ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ ಮತ್ತೊಂದು ನನ್ನ ವಿಡಿಯೋಗೆ ಸ್ವಾಗತ ಮಾಡ್ತಾ ಇವತ್ತಿನ ವಿಡಿಯೋನ ಶುರು ಮಾಡಕತ್ತೀನಿ. ಮನೆಯಲ್ಲೇ ಸಿಂಪಲ್ಲಾಗಿ ಸ್ಟ್ರೇಟ್ ಕಟ್ನ ಯಾವ ರೀತಿ ಸೆಲ್ಫ್ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡಕತ್ತೀನಿ. ಈಗ ಆಲ್ರೆಡಿ ನಾನು ಎಲ್ಲ ಹೇರ್ಸ್ದ ತೊಡಕನ್ನು ಬಿಡಿಸ್ಕೊಂಡಿನಿ. ಕೂದಲ ತೊಡಕನ್ನು ಫಸ್ಟ್ ಬಿಡಿಸ್ಕೋಬೇಕಾಗತ್ತೆ. ಬಿಡಿಸ್ಕೊಂಡಾದ್ಮೇಲೆ ಒಂದು ಕಡೆ ನಾನು ಜುಟ್ಲಾನ ಹಾಕೊಂಡಿನಿ. ಇದು ಎರಡು ಕಡೆಯೂ ಜುಟ್ಲ ಹಾಕೋಬೇಕಾಗ್ತದ, ಅಂದರೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕೋಬೇಕಾಗ್ತದ. ಸಿಂಪಲ್ಲಾಗಿ ಹೇಳಬೇಕು ಅಂದರೆ ನೀಟಾಗಿ ಜ ತೊಡಕನ್ನು ಬಿಡಿಸ್ಕೊಂಡು ನೀವು ಎರಡು ರಬ್ಬರ್ ಬ್ಯಾಂಡನ್ನ ಆ ಕಡೆ ಈ ಕಡೆ ಎರಡು ಭಾಗ ಮಾಡಿ ರಬ್ಬರ್ ಬ್ಯಾಂಡನ್ನ ಹಾಕೋಬೇಕು. ಸೊ ಈ ನಾನೀಗ ತೋರ್ಸಾಕತ್ತೀನಲ್ಲ, ಸೊ ಅದೇ ರೀತಿಯಲ್ಲಿ ನೀವು ಹಾಕೋಬೇಕು. ಹಾಕೊಂಡಾದಮೇಲೆ ಸಿ ನೀಟಾಗಿ ತೊಡಕು ಬಿಡಿಸ್ಕೊಂಡು ಎಲ್ಲಿವರೆಗೂ ಅಂದರೆ ನೀಟಾಗಿ ನಮಗೆ ಕೈಗೆ ಆರಾಮ್ಸೆ ಸಿಗಬೇಕು. ಕಟ್ ಮಾಡಿದ ಮೇಲೆ ಆಮೇಲೆ ನಾವು ಬಿಡಿಸ್ಕೊಂಡಾಗ ಒಂದು ಉದ್ದ ಒಂದು ಗಿಡ್ಡ ಆಗ್ತದೆ. ಅದಕ್ಕೋಸ್ಕರ ತೊಡಕು ಆದಷ್ಟು ನೀವು ನೀಟಾಗಿ ಎಷ್ಟು ಬಿಡಿಸ್ತೀರೋ ಅಷ್ಟು ನಿಮ್ಗೆ ಕಟ್ ಕಟ್ಟಿಂಗ್ ಹೇರ್ ಕಟ್ಟಿಂಗ್ ಮಸ್ತಾಗಿ ಸೂಪರಾಗಿ ಬರ್ತದೆ. ನಾನು ಮಾತ್ರ ಆದಷ್ಟು ಮನೆಯಲ್ಲಿಯೇ ಹೇರ್ ಕಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮನೆಯಲ್ಲಿಯೇ ಹೇರ್ ಗ್ರೋತ್ ಟಿಪ್ಸನ್ನು ಫಾಲೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆಯೇ ಮನೆಯಲ್ಲಿಯೇ ನನ್ನ ಒಂದು ಹೇರ್ ಪ್ಯಾಕ್ಸ್ಗಳನ್ನು ಯೂಸ್ ಮಾಡ್ತೀನಿ. ಯಾವುದೇ ರೀತಿ ಪಾರ್ಲರ್ಗೆ ಹೋಗಿ ಹೇರ್ ಸ್ಪಾ ಅದು ಮಾಡಲ್ಲ. ಸ್ಮೂತ್ ಶೈನಿ ಸಿಲ್ಕಿ ಏನೇ ಮಾಡ್ಕೊಳ್ಳೋದಿದ್ರು ನಾನು ಮನೆಯಲ್ಲಿಯೇ ಫಾಲೋ ಮಾಡ್ತೀನಿ. ಇವೆಲ್ಲ ವೀಡಿಯೋಸ್ನ ನಾನು ಮಾಡಿ ಇಟ್ಟಿದ್ದೀನಿ. ನೀವು ನಿಮಗೂ ಕೂಡ ನಿಮ್ಮ ಹೇರ್ಸ್ಗೆ ಅಪ್ಲೈ ಮಾಡ್ಕೋಬೇಕು, ನಿಮ್ಮ ಹೇರ್ ಗ್ರೋತ್ಗೆ ಏನಾದರೂ ಯೂಸ್ ಆಗ್ತಿತ್ತಪ್ಪ ಅಂತಂದ್ರೆ ನನ್ನ ಒಂದು ವೀಡಿಯೋಸ್ಗಳನ್ನು ಫಾಲೋ ಮಾಡಿ. ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ ಅದರ ಲಿಂಕ್ಸ್ಗಳನ್ನು. ಲಿಂಕ್ಸ್ ಒಂದ್ಸತಿ ಚೆಕ್ಔಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಆಗಿ ಮಾಡ್ತೀನಿ. Then ಇವಾಗ ನಾನು ಪೂರ್ತಿಯಾಗಿ ನೀಟಾಗಿ ಎರಡು ಕಡೆಯೂ ಜಡೆನ ಬಿಡಿಸ್ಕೊಳ್ಳೋದೇ ಆಯಿತು. ಯಾಕಂದರೆ ತುಂಬ ಲಾಂಗ್ ಹೇರ್ಸು ಮತ್ತು ಸ್ವಲ್ಪ ದಟ್ಟ ಆಗಿದ್ದರಿಂದ ನನ್ನ ಕೂದಲನ್ನ ತೊಡಕು ಬಿಡಿಸೋದಕ್ಕೆ ಸಾಕಷ್ಟು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಮತ್ತು ಕಟ್ ಮಾಡಿ ಹೆಂಗೆ ಹೆಂಗೆ ಕಟ್ ಮಾಡ್ತೀವೋ ಹಂಗಂಗೆ ನಾವು ಕೋಮಿಂಗ್ನ ಮಾಡ್ಕೋಬೇಕು. ಯಾಕಂದರೆ ಲೆವೆಲ್ ಬರೋ ತನಕ ನಾವು ಆರಾಮ್ಸೆ ಕೋಮಿಂಗ್ ಮಾಡ್ಕೋಬೇಕಾಗುತ್ತೆ. ನಾನು ಜಾಸ್ತಿ ಯು ಶೇಪ್ ವಿ ಹೇರ್ ಕಟ್ನ ಸೆಲ್ಫ್ ಹೇರ್ ಕಟ್ನ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ತಿರ್ತೀನಿ. ಯಾಕಂತಂದರೆ ಅದು ಬಹಳ ಈಸಿಯಾಗಿ ಬರ್ತದೆ. ಪೂರಾ ಯು ಶೇಪ್ ಹಿಂದ್ಗಡೆ ಯಾವ ರೀತಿ ಸೆಲ್ಫಾಗಿ ಕಟ್ ಮಾಡ್ಕೋಬೇಕು ಅನ್ನೋದನ್ನು ವಿಡಿಯೋ ಕೂಡ ನಾನು ಹಾಕ್ತೀನಿ. ಸೊ ಚೆಕ್ಔಟ್ ಮಾಡಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆದಷ್ಟು ಚೆಕ್ಔಟ್ ಮಾಡಿ. ಅಂದರೆ ಸೆಲ್ಫಾಗಿ ಯು ಶೇಪ್ ಬರುವಂಥ ಶೇಪನ್ನು, ಹೇರ್ಸ್ ಶೇಪನ್ನು ಯು ಶೇಪಾಗಿ ಬರ್ತಿರಬೇಕು. ಸೊ ಆ ರೀತಿ ನಾನು ಸೆಲ್ಫಾಗಿ ಕಟ್ ಮಾಡ್ಕೋತೀನಿ ಜಾಸ್ತಿ. ಬಟ್ ಈ ಸತಿ ನಾನು ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕಂತ ಡಿಸೈಡ್ ಮಾಡಿದ್ದೀನಿ. ಸೊ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇರೋದ್ರಿಂದ ನನಗೆ ಒಂದೊಂದು ಸತಿ ಒಂದೊಂದು ಸ್ಟೈಲಾಗಿ ಕಟ್ ಮಾಡ್ಕೋಬೇಕು ಅನ್ನೋ ಕ್ರೇಜ್ ಇರುತ್ತೆ. ಅದ್ರ ಸಲುವಾಗಿ ನಾನು ಈ ರೀತಿ ಕಟ್ ಮಾಡ್ಕೋತೀನಿ. ಆದಷ್ಟು ನಾನು ಪಾರ್ಲರ್ಗೆ ಹೋಗೋದನ್ನು ಅವಾಯ್ಡ್ ಮಾಡ್ತೀನಿ. ಯಾಕಂತಂದರೆ ಪಾರ್ಲರ್ಗೆ ಹೋಗಿದ್ದರೆ ಅವ್ರದ್ದು ಕೈ, ಕೆಲವೊಬ್ಬರ ಕೈ ಗುಣದಿಂದ ಹೇರ್ ಕಟ್ ಮಾಡಿಕೊಂಡ್ರೆ ಹೇರ್ಸ್ ಗ್ರೋತ್ ಆಗೋದಿಲ್ಲ. ಸೊ ಅದು ಭಯ ನನಗೆ. ಆ ಭಯದಿಂದ ನಾನು ಯಾರ ಕ ಯಾರ ಹತ್ರನೂ ನನ್ನ ಒಂದು ಕೂದಲನ್ನು ಹೇರ್ ಕಟ್ ಮಾಡಲಿಕ್ಕೆ ನಾನು ಬಿಡೋದಿಲ್ಲ. ಆದಷ್ಟು ನನ್ನ ಹೇರ್ಸ್ಗಳನ್ನು ನಾನೇ ಕಟ್ ಮಾಡ್ಕೋತೀನಿ. ಸೊ ನನಗೆ ಅದು ಕಂಫರ್ಟೇಬಲ್ ಅಂತ ಅನಿಸುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ಇತ್ತೀಚೆಗೆ ನಾನು ಭಾಳ ಬ್ಯುಸಿ ಆಗಿದ್ದರಿಂದ ಕೂದಲ ರಿಲೇಟೆಡ್ ಯಾವುದೇ ರೀತಿ ವೀಡಿಯೋನ ನಾನು ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ, ಆಗಿದ್ದಿಲ್ಲ, ಸಾರಿ ಅಂತ ಕೇಳ್ತೀನಿ. ಆ್ಯಂಡ್ ಇನ್ನು ಮುಂದೆ ನಾನು ಕೂದಲ ರಿಲೇಟೆಡ್ ಎಲ್ಲ ರೀತಿಯಲ್ಲಿ ನಾನು ವೀಡಿಯೋಸ್ನ ಮಾಡಿ ಹಾಕ್ತಿರ್ತೀನಿ. ಹಾಗಾಗಿ ನೀವು ಹೊಸಬ್ರು ಯಾರಾದರೂ ಚಾನಲ್ಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಆ್ಯಂಡ್ ನಿಮಗೆ ಯೂಸ್ಫುಲ್ ಆಗ್ತೈತಿ ಪ್ರತಿಯೊಂದು ವೀಡಿಯೋ ಅಂತ ನನಗನ್ಸುತ್ತೆ. ಸೊ ನಿಮಗೆ ಯೂಸ್ಫುಲ್ ಆಗ್ಬೋದು ಏನೋ ಅಂತ. ಸೊ ಇನ್ನು ಮುಂದೆ ಕಂಟಿನ್ಯೂ ಆಗಿ ನನ್ನ ವೀಡಿಯೋಸನ್ನು ಬರ್ತಾ ಹೋಗುತ್ತೆ. ನ್ಯಾಚುರಲ್ ಆಗಿ, ಆದಷ್ಟು ನ್ಯಾಚುರಲ್ ಆಗಿ ಇರೋಣ ಅಂತ ಹೇಳ್ತೀನಿ. ಆದಷ್ಟು ನ್ಯಾಚುರಲ್ ಆಗಿ ನಮ್ಮ ಸ್ಕಿನ್ ಕೇರ್ನ ಕಾಪಾಡೋಣ, ಆದಷ್ಟು ನ್ಯಾಚುರಲ್ ಆಗಿ ನಮ್ಮ ಕೂದಲ ಒಂದು ಕೇರ್ ಕಾಪಾಡೋಣ, ಆಮೇಲೆ ಆದಷ್ಟು ನ್ಯಾಚುರಲ್ ಆಗಿ ನಮ್ಮ ಒಂದು ಬಾಡಿ ಮೇಂಟೈನ್ ಮಾಡೋಣ. ಇವತ್ತು ಎಷ್ಟೇ ಏಜ್ ಆಗಿರಲಿ ನಮ್ಮ ಬಾಡಿಯಲ್ಲಿ ಒಂದು ಟೀನೇಜ್ ಥರ ಇರಬೇಕು ಅನ್ನೋದು ಎಲ್ರಿಗೂ ಇಷ್ಟ ಇರ್ತದೆ. ಸೊ ಆ ರೀತಿ ಕೂಡ ನಾನು ಮೇಂಟೈನ್ ಮಾಡ್ತೀನಿ. ಆ ರೀತಿ ಯಾವ ಯಾವ ರೀತಿ ಮೇಂಟೈನ್ ಮಾಡೋದಪ್ಪ ಅಂಥೇಳಿ ನೆಕ್ಸ್ಟ್ ಬರೋ ಅಪ್ಕಮಿಂಗ್ ವೀಡಿಯೋಸ್ಗಳಲ್ಲಿ ನಾನು ಎಲ್ಲನೂ ಶೇರ್ ಮಾಡ್ಕೋತೀನಿ. ಓಕೆ, ಇವಾಗ ನನ್ನ ಹೇರ್ ಕಟ್ ಫಿನಿಶ್ ಆಯಿತು. ನೀವು ನೋಡ್ತಿರ್ಬೋದು ನನ್ನ ಹೇರ್ ಕಟ್ಟು ಸ್ಟ್ರೇಟಾಗಿ ಆಗೈತಿ. ಬಟ್ ನಾನು ಅಷ್ಟೊಂದು ಡೀಪಾಗಿ ನಾನು ಕಟ್ ಮಾಡ್ಲಿಕ್ಕೆ ಹೋಗಿಲ್ಲ, ಮೇಲಿಂದ ಮೇಲೇ ಕಟ್ ಮಾಡೀನಿ. ಯಾಕಂದರೆ ನನಗೆ ಲೆಂತ್ ಬೇಕಾಗಿ, ಲಾಂಗ್ ಹೇರ್ಸ್ ನನಗೆ ಬೇಕು, ಶಾರ್ಟ್ ಹೇರ್ಸ್ ನನಗೆ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿ ಕಟ್ ಮಾಡೋಕ್ಕೆ ಹೋಗಿಲ್ಲ. ನಿಮಗೇನಾದರೂ ಫ್ರೆಂಡ್ಸ್ ಜಾಸ್ತಿ ಕಟ್ ಮಾಡಿಕೊಂಡು ಸ್ಟ್ರೇಟ್ ಕಟ್ ಬೇಕಾಗಿತ್ತಪ್ಪ ಅಂತ ನೀವು ಜಾಸ್ತಿ ಕಟ್ ಮಾಡ್ಕೋಬೋದು, ಆವಾಗ ಸ್ಟ್ರೇಟಾಗಿ ಆರಾಮ್ಸೆ ಕಾಣ್ತೈತಿ. ಸೊ ನನಗೆ ಇಲ್ಲಿ ಇದೇ ಕಂಫರ್ಟೇಬಲ್ ಅಂತ ಅನ್ನಿಸ್ತು. I hope ಇವತ್ತಿನ ನನ್ನ ವೀಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ, ಎಲ್ಲರಿಗೂ ಹೆಲ್ಪ್ಫುಲ್ ಆಗೈತಿ ಅಂತ ಅಂದ್ಕೊಳ್ತಾ ಇವತ್ತಿನ ವೀಡಿಯೋನ ನಾನು ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕು ಮತ್ತು ಶೇರು ಕಮೆಂಟು ಮಾಡಿ. ಆ್ಯಂಡ್ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for the watching. Thank you.